ಎಲ್ಲರಿಗೂ ನಮಸ್ಕಾರ. ಭಾಗ್ಯಲಕ್ಷ್ಮಿ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯನಿಗೆ ಸುಂದರಿ, ನಾನು ಅವರ ತಂದೆ ತಾಯಿ, ನಾವಿಬ್ಬರು, ನಾನು ಮಹೇಶ ಅವರ ತಂದೆ ತಾಯಿಗಳಲ್ಲ, ಶ್ರೇಷ್ಠ ನಮಗೆ ದುಡ್ಡು ಕೊಟ್ಟು ನಾಟಕ ಮಾಡಲು ಹೇಳುತ್ತಾಳೆ ಅಂತ ಹೇಳಿ ತಿಳಿಸುತ್ತಾಳೆ. ಈ ವಿಚಾರ ಶ್ರೇಷ್ಠ ಪೂಜನಿಗೆ ಗೊತ್ತಾಗಿದೆ. ಹಾಗಾಗಿ ಅವಳು ಇವಳನ್ನು ಕಿಡ್ನಾಪ್ ಮಾಡಿಸಿದ್ದಾಳೆ ಅಂತ ಹೇಳಿ ಸುಂದರಿ ಹೇಗಾದರೂ ಮಾಡಿ ಮದುವೆಗೆ ಹೋಗುವುದನ್ನು ತಡೆಯಬೇಕು ಅಂತ ಹೇಳಿ ಹೇಳುತ್ತಾಳೆ. ಈ ಕಡೆ ಕುಸುಮ ಹೇಗಾದರೂ ಮಾಡಿ ಮದುವೆ ನಿಲ್ಲಿಸಲೇಬೇಕು ಅಂತ ಹೇಳಿ ಓಡಿ ಓಡಿ ಛತ್ರದ ಹತ್ತಿರ ಬರುತ್ತಾಳೆ. ಈ ಕಡೆ ಪೂಜೆನೂ ಬರುತ್ತಾಳೆ. ಸರಿಯಾಗಿ ತಾಂಡವ್ ಶ್ರೇಷ್ಠನಿಗೆ ತಾಳಿ ಕಟ್ಟುವ ಸಮಯಕ್ಕೆ ಪೂಜಾ ಕುಸುಮ ಇಬ್ಬರು ಅವನ ಎದುರಿಗೆ ಬಂದು ನಿಲ್ಲುತ್ತಾರೆ. ಇದು ಸೋಮವಾರದ ಸಂಚಿಕೆಯಲ್ಲಿ ನಡೆಯುತ್ತದೆ. ಅವರಿಬ್ಬರ ಮದುವೆ ನಡೆಯುತ್ತಾ ಇಲ್ವಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.